ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಧೃತರಾಷ್ಟ್ರನು ಮಹತ್ತಾದ ತನ್ನ ಸೈನ್ಯದ ಪರಾಜಯಕ್ಕಾಗಿ ಶೋಕಿಸಿದುದು, ಸಂಜಯನು ಧೃತರಾಷ್ಟ್ರನ ಚಪಲ ಬುದ್ಧಿಗಾಗಿ ಅವನನ್ನು ನಿಂದಿಸಿದುದು ಎಂಬ ನೂರ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ನಮ್ಮ ಸೈನ್ಯವಾದರೂ ವೀರ್ಯ ಶೌರ್ಯಾದಿ ಸಕಲ ಗುಣಗಳಿಂದಲೂ ಮೇಲೆನಿಸಿರುವುದು, ಶತ್ರು ಸೇನೆಗಿಂತಲೂ ಎಷ್ಟು ಬಲವತ್ತರವಾದುದು, ಸಂಖ್ಯೆಯಲ್ಲಿಯೂ ಅಧಿಕವಾದುದು, ದಂಡನೀತಿಗೆ ತಕ್ಕಂತೆ ದೃಢವಾದ ವ್ಯೂಹರಚನೆಯುಳ್ಳದ್ದು, ಬಹು ದೇಶಗಳಿಂದ ಬಂದು ನಮ್ಮ ಅನುರಾಗಕ್ಕೆ ಪಾತ್ರರಾಗಿ ಯಾವಾಗಲೂ ನಮ್ಮಿಂದ ಆದರಿಸಲ್ಪಟ್ಟ ಯೋಧರಿಂದ ತುಂಬಿದುದು, ಉತ್ತಮ ಸ್ವಭಾವವುಳ್ಳದ್ದು, ಆಕಾರದಲ್ಲಿಯೂ ಅದ್ಭುತವಾದುದು. ಆ ಸೈನ್ಯದ ಪರಾಕ್ರಮವನ್ನು ಹಿಂದೆ ಅನೇಕಾವರ್ತಿ ಪ್ರತ್ಯಕ್ಷವಾಗಿ ನೋಡಿ ತಿಳಿದಿರುವೆವು. ಆ ನಮ್ಮ ಸೈನ್ಯದಲ್ಲಿ ಯುದ್ಧ ಮಾಡತಕ್ಕವರು ಅತಿ ವೃದ್ಧರೂ ಅಲ್ಲ, ಬಾಲಕರೂ ಅಲ್ಲ, ಮಧ್ಯವಯಸ್ಕರು. ಅವರಲ್ಲಿ ಮೈಯೊಣಗಿ ಕೃಶರಾದವರಿಲ್ಲ, ಬಹಳವಾಗಿ ಬೊಜ್ಜು ಬೆಳೆದು ಮೈಯುಬ್ಬಿದವರು ಇಲ್ಲ. ಎಲ್ಲರೂ ದೇಹ ಲಾಘವವುಳ್ಳವರು, ದುಂಡಗೆ ಅಗಲವಾದ ಮೈಕಟ್ಟುಳ್ಳವರು, ದೇಹದಲ್ಲಿ ಒಳ್ಳೆ ಸಾರವುಳ್ಳವರು, ರೋಗ ಸಂಬಂಧವಿಲ್ಲದವರು, ಎಲ್ಲ ಸನ್ನಾಹಗಳಿಂದಲೂ ಬಹುವಿಧ ಶಸ್ತ್ರ ಸಾಮಗ್ರಿಗಳಿಂದಲೂ ಕೂಡಿ ವಿವಿಧ ಶಸ್ತ್ರ ಸಂಗ್ರಹಣ ವಿದ್ಯೆಗಳಲ್ಲಿ ನೈಪುಣ್ಯವುಳ್ಳವರು. ವಾಹನಗಳನ್ನೇರುವುದು, ಇಳಿಯುವುದು, ಮುಂದೆ ಸರಿಯುವುದು, ನಡುನಡುವೆ ಹಾರುವುದು, ಶತ್ರುಗಳನ್ನು ಪ್ರಹರಿಸುವುದು, ದಂಡೆತ್ತುವುದು, ಉಚಿತ ಸಮಯಗಳಲ್ಲಿ ಯುದ್ಧರಂಗದಿಂದ ಹಿಂದೆ ಸರಿಯುವುದು, ಇಂತಹ ಕಾರ್ಯಗಳಲ್ಲಿ ಬಹಳ ಸಮರ್ಥರು. ಗಜ ತುರಗ ರಥ ಯುದ್ಧಗಳಲ್ಲಿ ಚೆನ್ನಾಗಿ ಪರೀಕ್ಷಿಸಲ್ಪಟ್ಟ ಸಾಮರ್ಥ್ಯವುಳ್ಳವರು. ಕತ್ತಿ ಗುರಾಣಿಗಳ ಯುದ್ಧದಲ್ಲಿಯೂ ಬಾಹು ಯುದ್ಧದಲ್ಲಿಯೂ ಒಳ್ಳೆಯ ನೈಪುಣ್ಯವುಳ್ಳವರು. ನಾವು ಆಯಾ ಸೈನಿಕರ ಸಾಮರ್ಥ್ಯವನ್ನೆಲ್ಲ ನಾನಾ ವಿಧದಿಂದ ಪರೀಕ್ಷಿಸಿ ಅವರವರಿಗೆ ತಕ್ಕ ವೇತನಗಳನ್ನು ನಿರ್ಣಯಿಸಿ ಆ ಸೈನ್ಯಗಳನ್ನು ಆದರಿಸುತ್ತಿರುವೆವು. ಕೇವಲ ಸಲ್ಲಾಪದಿಂದಾಗಲಿ, ಉಪಕಾರದ ಆಶೆಯಿಂದಾಗಲಿ, ಇತರ ಕಾರಣದಿಂದಾಗಲಿ ನಮ್ಮಿಂದ ನಿಯಮಿಸಲ್ಪಟ್ಟವರಲ್ಲ. ನಾವು ಯಾವಾಗಲೂ ಅವರಲ್ಲಿ ಯಾರನ್ನು ಆದರಿಸದೆ ಬಿಟ್ಟವರಲ್ಲ, ಅವರಿಗೆ ತಕ್ಕ ಭತ್ಯವನ್ನು ಕೊಡದಿದ್ದವರಲ್ಲ. ಅಲ್ಲದೆ ನಮ್ಮ ಸೈನ್ಯದಲ್ಲಿ ಇರತಕ್ಕವರೆಲ್ಲರೂ ಸತ್ಕುಲದಲ್ಲಿ ಹುಟ್ಟಿ ಆರ್ಯ ಸ್ವಭಾವವುಳ್ಳವರು, ತುಷ್ಟಿಯಿಂದಲೂ ಪುಷ್ಟಿಯಿಂದಲೂ ಕೂಡಿದವರು, ಗರ್ವದಿಂದ ಅವಿಧೇಯರಾದವರಾರೂ ಇಲ್ಲ. ನಮ್ಮಿಂದ ಆ ಸೈ ಸೈನಿಕರಿಗೆ ಯೋಗ್ಯವಾದ ಮರ್ಯಾದೆಗಳು, ಉಪಚಾರಗಳು ನಡೆಯುತ್ತಿರುವವು. ನಮ್ಮ ಸೈನ್ಯವೆಲ್ಲ ಒಳ್ಳೆಯ ಯಶಸ್ಸಿನಿಂದಲೂ ಉದಾರ ಮನಸ್ಸಿನಿಂದಲೂ ಕೂಡಿದುದು. ಒಳ್ಳೆಯ ಉತ್ತಮ ಗುಣವುಳ್ಳವರು, ಪುಣ್ಯಕರ್ಮಿಗಳು, ಲೋಕಪಾಲರಿಗೆ ಸಮಾನರು ಆದ ಉತ್ತಮ ಮಂತ್ರಿಗಳಿಂದ ನಮ್ಮ ಸೈನ್ಯವೆಲ್ಲ ರಕ್ಷಿಸಲ್ಪಡುತ್ತಿರುವುದು.
ನನ್ನಲ್ಲಿ ನಿಷ್ಕಲ್ಮಶವಾದ ಪ್ರೇಮದಿಂದ ನಮಗೆ ಹಿತವನ್ನೇ ಬಯಸುತ್ತಿರುವ ಅನೇಕ ರಾಜರ ರಕ್ಷಣೆಯಲ್ಲಿ ಇರತಕ್ಕದು. ಆ ರಾಜರೆಲ್ಲರೂ ತಾವೇ ಇಷ್ಟಪಟ್ಟು ತಮ್ಮ ಸೈನ್ಯದೊಡನೆಯೂ ಅನುಚರರೊಡನೆಯೂ ನಮ್ಮಲ್ಲಿಗೆ ಬಂದಿರುವರು. ನಾನಾ ದಿಕ್ಕುಗಳಿಂದ ಬಂದ ನದಿಗಳು ಸಮುದ್ರವನ್ನು ಹೇಗೋ ಹಾಗೆ ಆ ಸೈನ್ಯಗಳು ಅನೇಕ ದೇಶಗಳಿಂದ ನಮ್ಮಲ್ಲಿಗೆ ಬಂದಿರುವವು. ರೆಕ್ಕೆಯಿಲ್ಲದ ಪಕ್ಷಿಗಳಿಗೆ ಸಮಾನವಾದ ರಥಗಳು, ಕುದುರೆಗಳು, ಮದದಾನೆಗಳು ಇವೆಲ್ಲವೂ ನಮ್ಮಲ್ಲಿ ಅಪಾರವಾಗಿರುವವು. ಇಂತಹ ದೊಡ್ಡ ಸೈನ್ಯವೇ ಪಾಂಡವ ಪಕ್ಷದವರಿಂದ ಆಗಾಗ ಹತವಾಗುತ್ತಿದ್ದ ಮೇಲೆ ಲೋಕದಲ್ಲಿ ಅದೃಷ್ಟಕ್ಕಿಂತಲೂ ಮೇಲೆ ಯಾವುದುಂಟು? ನಮ್ಮ ಸೈನ್ಯವಾದರೂ ಮಹಾಸಾಗರಕ್ಕೆ ಸಮಾನವಾದುದು. ಯುದ್ಧವೀರರೇ ಅದಕ್ಕೆ ಅಕ್ಷಯವಾದ ನೀರು, ವಾಹನಗಳೇ ಅಲೆಗಳು, ಯಂತ್ರಗಳು, ಕತ್ತಿ, ಗದೆ, ಶಕ್ತಿ, ಬಾಣ, ಪ್ರಾಸ ಮೊದಲಾದ ಆಯುಧಗಳೇ ಮೀನುಗಳು, ಧ್ವಜಗಳು ಯುದ್ಧವೀರರ ಆಭರಣಗಳು, ಮೊದ ಮೊದಲಾದುವೇ ಒಳಗಿನ ರತ್ನಗಳು. ಆನೆ, ಕುದುರೆ ಮೊದಲಾದ ವಾಹನಗಳ ಓಡಾಟದಿಂದ ಹುಟ್ಟಿದ ವಾಯು ವೇಗದಿಂದ ಕ್ಷುಬ್ಧವಾದ ಆ ಸಮುದ್ರಕ್ಕೆ ದ್ರೋಣವೇ ತಳ ಅಗಾಧವಾದ ತಳಭಾಗವು. ಕೃತವರ್ಮನೇ ದೊಡ್ಡ ಮಡು, ಜಲಸಂಧನೆ ಅದರಲ್ಲಿರುವ ದೊಡ್ಡ ಮೊಸಳೆ, ಕರ್ಣನೇ ಅದರಲ್ಲಿ ಹುಟ್ಟಿದ ಚಂದ್ರನಿಗೆ ಸಮಾನನು. ಇಂತಹ ನಮ್ಮ ಸೇನಾ ಸಮುದ್ರವನ್ನು ಅರ್ಜುನನು ಸಾತ್ಯಕಿಯು ಒಂದೇ ರಥದಿಂದ ಭೇದಿಸಿಕೊಂಡು ಹೋದರೆಂದ ಮೇಲೆ ಇನ್ನು ಅದೃಷ್ಟಕ್ಕೆ ಮೇಲೆ ಯಾವುದುಂಟು? ಸಂಜಯ, ಸಾತ್ಯಕಿಯು ಸವ್ಯಸಾಚಿಯು ಇಬ್ಬರೂ ಸೇರಿದ ಮೇಲೆ ನನ್ನ ಸೈನ್ಯದಲ್ಲಿ ಯಾವುದು ಉಳಿಯುವ ಹಾಗೆ ತೋರಲಿಲ್ಲ. ಮಹಾವೇಗಶಾಲಿಗಳಾದ ಅರ್ಜುನನ ಅರ್ಜುನ ಸಾತ್ಯಕಿಗಳಿಬ್ಬರು ನಿರಾಯಾಸವಾಗಿ ಮುಂದೆ ಸಾಗಿದುದನ್ನು, ನಮ್ಮ ಅಳಿಯನಾದ ಸಿಂಧುರಾಜನು ಅರ್ಜುನನ ಗಾಂಡೀವಕ್ಕೆ ಇದಿರಾಗಿರುವುದನ್ನು ನೋಡಿದ ಮೇಲೆ ನನ್ನ ಮಕ್ಕಳ ಮುಂದಿನ ಆಲೋಚನೆ ಏನು? ಕಾಲಪ್ರೇರಿತರಾದ ಅವರು ಮುಂದೇನು ಮಾಡುವರು? ಈಗಿನ ಕಾಲವು ಅವರಿಗೆ ಅತಿ ದಾರುಣವಾದುದು. ಅವರಿಗೆ ಕಾಲವು ತೀರುತ್ತಾ ಬಂದ ಹಾಗಿದೆ. ಇನ್ನು ಅವರು ಏನನ್ನು ಮಾಡಬೇಕೆಂದಿರುವರು? ಅಪ್ಪ ಸಂಜಯ, ಕೌರವರು ಮೃತ್ಯುವಿನ ಬಾಯಿಗೆ ಸಿಕ್ಕಿಬಿಟ್ಟರೆಂದೇ ನನಗೆ ತೋರುವುದು. ಈಚೀಚೆಗೆ ಯುದ್ಧದಲ್ಲಿ ಅವರ ಪರಾಕ್ರಮವು ಅಷ್ಟಾಗಿ ಕಾಣಿಸುವುದಿಲ್ಲ. ಮೊದಲು ಕೃಷ್ಣಾರ್ಜುನರಿಬ್ಬರೂ ಸ್ವಲ್ಪವೂ ಘಾಸಿ ಹೊಂದದೆ ನಮ್ಮ ಸೈನ್ಯವನ್ನು ಭೇದಿಸಿಕೊಂಡು ಹೊರಟು ಹೋದರು. ಅವರನ್ನು ತಡೆಯಬಲ್ಲವರು ನಮ್ಮಲ್ಲಿ ಯಾವನೂ ಇಲ್ಲದೆ ಹೋದನು. ಈ ಯುದ್ಧಕ್ಕಾಗಿ ನಾವು ಎಷ್ಟೋ ಮಂದಿ ಯೋಧರನ್ನು ಚೆನ್ನಾಗಿ ಪರೀಕ್ಷಿಸಿ ಅವರವರಿಗೆ ತಕ್ಕ ವೇತನವನ್ನು ಕೊಟ್ಟು ಪೋಷಿಸುತ್ತಿರುವೆವು, ಪ್ರಿಯ ವಾಕ್ಯಗಳಿಂದ ಆದರಿಸುತ್ತಿರುವೆವು, ಚೆನ್ನಾಗಿ ಪರೀಕ್ಷಿಸಿ ಮಹಾರಥರೆಣಿಸಿದವರನ್ನೇ ಆರಿಸಿರುವೆವು. ನಮ್ಮ ಸೈನ್ಯದಲ್ಲಿ ಉಚಿತ ಸತ್ಕಾರ ಹೊಂದದವನೊಬ್ಬನೂ ಇಲ್ಲ. ಸೈನಿಕರಿಗೆ ಅವರವರ ಕಾರ್ಯವನ್ನು ನೋಡಿ ಅದಕ್ಕೆ ತಕ್ಕಂತೆಯೇ ವೇತನಗಳು ನಿರ್ಣಯಿಸಲ್ಪಡುವವು. ನಮ್ಮ ಸೈನ್ಯದಲ್ಲಿ ಅಲ್ಪ ದಾನದಿಂದಾಗಲಿ ವೇತನವಿಲ್ಲದ ಬಿಟ್ಟಿಯ ಕೆಲಸದಿಂದಾಗಲಿ ಅತೃಪ್ತನಾದವನು ಯಾವನೊಬ್ಬನೂ ಇಲ್ಲ. ಎಲ್ಲರನ್ನೂ ನಮ್ಮ ಶಕ್ತಿಗನುಸಾರವಾಗಿ ನಮ್ಮ ಮಕ್ಕಳು, ಜ್ಞಾತಿಗಳು, ಬಂಧುಗಳು ದಾನ ಮಾನಾಸ ದಾನಮಾನಾಸನಗಳಿಂದ ಆದರಿಸುತ್ತಿರುವರು. ಅಂತಹವರೆಲ್ಲರೂ ಈಗ ಯುದ್ಧದಲ್ಲಿ ಅರ್ಜುನನಿಗೂ ಸಾತ್ಯಕಿಗೂ ಸೋತು ಓಡಿಹೋದರೆಂದ ಮೇಲೆ ಅದೃಷ್ಟಕ್ಕಿಂತಲೂ ಪ್ರಬಲವಾದುದು ಯಾವುದುಂಟು?
ಯುದ್ಧದಲ್ಲಿ ರಕ್ಷಿಸಲ್ಪಡತಕ್ಕವರು ಮತ್ತು ರಕ್ಷಿಸತಕ್ಕವರು ಇವರಿಬ್ಬರಿಗೂ ಸಮಾನ ಗತಿಯೇ ಹೊರತು ಅದರಲ್ಲಿ ಹೆಚ್ಚು ಕಡಿಮೆಯಿಲ್ಲ. ಆ ಸೈಂಧವನೇ ಅರ್ಜುನನಿಗೆ ಸಿಕ್ಕಿಬಿದ್ದ ಮೇಲೆ ಸೈಂಧವನ ರಕ್ಷಣೆಗಾಗಿ ಮಹಾಪ್ರಯತ್ನವನ್ನು ಮಾಡುತ್ತಿರುವ ನನ್ನ ಮಗನು ಏನನ್ನು ತಾನೇ ಮಾಡುವನು? ಈಗಿನ ಸ್ಥಿತಿಯಲ್ಲಿ ಮೂಢನಾದ ನನ್ನ ಮಗನ ಕಾರ್ಯೋದ್ದೇಶವೇನಿರಬಹುದು? ಈಗ ಸಾತ್ಯಕಿಯು ನಮ್ಮ ಸೈನ್ಯವನ್ನು ಭೇದಿಸಿಕೊಂಡು ಮುಂದೆ ಮುಂದೆ ಸಾಗಿ ಬಂದುದನ್ನು ತಿಳಿದ ಮೇಲೆ ದುರ್ಯೋಧನನು ಮುಂದೆ ತನಗೆ ಕಾಲೋಚಿತ ಕಾರ್ಯವೇನೆಂದು ಯೋಚಿಸಿರುವನು. ರಥಿಕ ಶ್ರೇಷ್ಠರು ಎಂತಹ ಶಸ್ತ್ರಗಳನ್ನು ಲಕ್ಷ್ಯ ಮಾಡದವರು ಆದ ಆ ಅರ್ಜುನ ಸಾತ್ಯಕಿಗಳಿಬ್ಬರು ನಮ್ಮ ಸೈನ್ಯವನ್ನು ಭೇದಿಸಿಕೊಂಡು ಬಂದುದನ್ನು ನೋಡಿದ ಮೇಲೆ ನಮ್ಮವರಿಗೆ ಯುದ್ಧದಲ್ಲಿ ಹೇಗೆ ತಾನೇ ಧೈರ್ಯ ಉಂಟಾದೀತು? ಅರ್ಜುನನ ರಕ್ಷಣೆಗಾಗಿ ಕೈಕಟ್ಟಿ ನಿಂತಿರುವ ಕೃಷ್ಣನನ್ನು ಸಾತ್ಯಕಿಯನ್ನು ನೋಡಿದಾಗಲೇ ನನ್ನ ಮಕ್ಕಳೆಲ್ಲರೂ ಮಹತ್ತಾದ ಸಂಕಟಕ್ಕೆ ಒಳಗಾಗಿರಬೇಕು. ಅರ್ಜುನ ಸಾತ್ಯಕಿಗಳಿಬ್ಬರು ನಮ್ಮ ಸೈನ್ಯವನ್ನು ಬಡಿದೋಡಿಸುವುದನ್ನು ನೋಡಿ ನನ್ನ ಮಕ್ಕಳ ವ್ಯಸನವೆಷ್ಟು! ನಮ್ಮ ಕಡೆಯ ರಥಿಕರೆಲ್ಲರೂ ಶತ್ರುಜಯದಲ್ಲಿ ನಿರಾಶರಾಗಿ ಓಡಿಹೋದುದನ್ನು ನೋಡಿದಾಗ ನನ್ನ ಮಕ್ಕಳು ಎಷ್ಟು ಕೊರಗುತ್ತಿರುವರು. ಅಯ್ಯೋ, ಅರ್ಜುನನು ಸಾತ್ಯಕಿಯು ನಮ್ಮ ಕಡೆಯ ರಥಿಕರನ್ನೆಲ್ಲ ಕೊಂದು ನಮ್ಮ ರಥಗಳನ್ನೆಲ್ಲ ಕೇವಲ ಶೂನ್ಯವನ್ನಾಗಿ ಮಾಡಿದುದನ್ನು, ನಮ್ಮ ಕಡೆಯ ಯೋಧರ ಸಾವನ್ನು ನೋಡಿ ನನ್ನ ಮಕ್ಕಳು ಎಷ್ಟು ದುಃಖಿಸುವರು. ನಮ್ಮ ಕಡೆಯ ಅನೇಕ ವೀರರು ತಮ್ಮ ರಥ ಗಜ ತುರಗಗಳನ್ನೆಲ್ಲ ಕಳೆದುಕೊಂಡು ದಿಕ್ಕುಗೆಟ್ಟು ಓಡುವುದನ್ನು ನೋಡಿ ನನ್ನ ಮಕ್ಕಳು ಎಷ್ಟು ವ್ಯಸನಪಟ್ಟಿರುವರು. ಅರ್ಜುನನ ಬಾಣಗಳ ಕೊಲೆಗೆ ಹೆದರಿ ನಮ್ಮ ಕಡೆಯ ಮಹಾಗಜಗಳು ಓಡುವುದನ್ನು, ಸತ್ತು ಬಿದ್ದುದನ್ನು, ಸತ್ತು ಬೀಳುತ್ತಿರುವುದನ್ನು ನೋಡಿ ನನ್ನ ಮಕ್ಕಳು ಎಷ್ಟು ಸಂಕಟಪಟ್ಟರು. ಅರ್ಜುನನು ಸಾತ್ಯಕಿಯೊಡನೆ ಸೇರಿ ನಮ್ಮ ವಿ ಯೋಧರನ್ನು ವಿರಥರನ್ನಾಗಿಯೂ ಅಶ್ವಹೀನರನ್ನಾಗಿಯೂ ಮಾಡಿದುದನ್ನು ನೋಡಿ ನನ್ನ ಮಕ್ಕಳು ಎಷ್ಟು ಕೊರಗುವರು. ನಮ್ಮ ಕುದುರೆಗಳು, ನಮ್ಮ ಪದಾತಿಗಳು ಇವೆಲ್ಲವೂ ಅರ್ಜುನ ಸಾತ್ಯಕಿಗಳಿಂದ ಹತವಾಗಿ ಬೀಳುವುದನ್ನು, ಉಳಿದವು ಭಯದಿಂದ ಚದರಿ ಪಲಾಯನ ಮಾಡುವುದನ್ನು ನೋಡಿ ನನ್ನ ಮಕ್ಕಳು ಎಷ್ಟು ವ್ಯಸನ ಪಡುವರು. ದ್ರೋಣನ ಅಂತಹ ಪ್ರಬಲವಾದ ಸೈನ್ಯವನ್ನೇ ಆ ವೀರರಿಬ್ಬರು ಕ್ಷಣ ಮಾತ್ರದಲ್ಲಿ ದಾಟಿ ಬಂದುದನ್ನು ನೋಡಿ ನನ್ನ ಮಕ್ಕಳು ದುಃಖವು ನನ್ನ ಮಕ್ಕಳ ದುಃಖವು ಎಷ್ಟಿರಬಹುದು. ಸಂಜಯ, ಈಗ ನೀನು ಹೇಳಿದ ಕೃಷ್ಣಾರ್ಜುನರ ಮತ್ತು ಸಾತ್ಯಕಿಯ ಸಾಹಸಗಳನ್ನು, ಅವರು ನಮ್ಮ ಸೈನ್ಯದಲ್ಲಿ ಪ್ರವೇಶಿಸುವುದನ್ನು ಕೇಳಿ ನನ್ನ ಮನಸ್ಸು ಮೋಹಾಕುಲವಾಗುತ್ತಿದೆ. ಸಾತ್ಯಕಿಯು ಕೃತವರ್ಮನ ಸೈನ್ಯವನ್ನು ದಾಟಿ ಬಂದುದನ್ನು ನೋಡಿದ ಮೇಲೆ ಕೌರವರು ಮುಂದೆ ಮಾಡಿದುದೇನು? ಅತ್ತಲಾಗಿ ದ್ರೋಣನು ಪಾಂಡವರನ್ನು ತನ್ನ ಪರಾಕ್ರಮದಿಂದ ನಿವಾರಿಸುತ್ತಿದ್ದಾಗ ಅಲ್ಲಿ ನಡೆದ ಯುದ್ಧಕ್ರಮವೇನು? ದ್ರೋಣನಾದರೂ ಬಲಾಢ್ಯನು, ಎಲ್ಲ ಅಸ್ತ್ರಗಳನ್ನು ಬಲ್ಲವನು. ಅಂತಹ ಮಹಾಧನುರ್ಧಾರಿಯೊಡನೆ ಪಾಂಚಾಲರು ಹೇಗೆ ಯುದ್ಧವನ್ನು ಮಾಡಿದರು? ಆ ಪಾಂಚಾಲರು ಧನಂಜಯನಿಗೆ ಜಯವನ್ನು ಕೋರಿ ದ್ರೋಣನಲ್ಲಿ ದೊಡ್ಡ ವೈರವನ್ನಿಟ್ಟಿರುವರು. ದ್ರೋಣನು ಅವರಿಗೆ ದೃಢವೈರವುಳ್ಳವನು. ಅವರ ಯುದ್ಧವು ಹೇಗೆ ನಡೆಯಿತು ಎಂಬುದನ್ನು, ಇತ್ತಲಾಗಿ ಅರ್ಜುನನು ಸೈಂಧವನನ್ನು ಕೊಲ್ಲುವ ವಿಷಯದಲ್ಲಿ ಮಾಡಿದ ಪ್ರಯತ್ನವನ್ನು ನನಗೆ ವಿವರವಾಗಿ ತಿಳಿಸಬೇಕು ಎಂದನು.
ಆಗ ಸಂಜಯನು, ಧೃತರಾಷ್ಟ್ರ ಮಹಾರಾಜ, ನಿನಗೆ ಈ ಕಷ್ಟವೆಲ್ಲ ನಿನ್ನ ತಪ್ಪಿನಿಂದಲೇ ಉಂಟಾದುದು. ಸ್ವಯಂಕೃತ ಅಪರಾಧದಿಂದ ಈ ವ್ಯಸನಕ್ಕೀಡಾದ ನೀನು ಪ್ರಾಕೃತ ಮನುಷ್ಯನಂತೆ ಈಗ ವ್ಯಸನ ಪಡುವುದರಿಂದ ಫಲವೇನು? ಹಿಂದೆ ನಿನಗೆ ಅತ್ಯಂತ ಹಿತಕಾಂಕ್ಷಿಗಳು ಪ್ರಾಜ್ಞರು ಆದ ವಿದುರಾದಿಗಳು ಪಾಂಡವರಿಗೆ ದ್ರೋಹವನ್ನೆಣಿಸಬೇಡವೆಂದು ಎಷ್ಟೋ ಬುದ್ಧಿವಾದಗಳನ್ನು ಹೇಳಿದರು. ಅದೊಂದನ್ನು ನೀನು ಕೇಳಲಿಲ್ಲ. ಹಿತೈಷಿಗಳಾದ ಸ್ನೇಹಿತರ ಮಾತನ್ನು ಯಾರು ಕೇಳುವುದಿಲ್ಲವೋ ಅವರೆಲ್ಲರೂ ನಿನ್ನಂತೆಯೇ ಹೀಗೆ ವ್ಯಸನಕ್ಕೆ ಗುರಿಯಾಗುವರು. ಅದು ಹಾಗಿರಲಿ, ಹಿಂದೆ ಸಾಕ್ಷಾತ್ ವಾಸುದೇವನೇ ನಿನ್ನಲ್ಲಿಗೆ ಬಂದು ಸಂಧಿಗಾಗಿ ಪ್ರಾರ್ಥಿಸಿದನು. ಆ ಕೃಷ್ಣನ ಕೋರಿಕೆಯು ನಿನ್ನಲ್ಲಿ ವಿಫಲವಾಯಿತು. ನಿನ್ನ ಅವಿವೇಕ ಸ್ವಭಾವವನ್ನು, ನಿನಗೆ ನಿನ್ನ ಮಕ್ಕಳಲ್ಲಿರುವ ಪಕ್ಷಪಾತವನ್ನು, ಧರ್ಮದಲ್ಲಿ ನಿನಗಿರತಕ್ಕ ಸಂಶಯ ಬುದ್ಧಿಯನ್ನು, ಪಾಂಡವರಲ್ಲಿ ನಿನಗಿರತಕ್ಕ ಮಾತ್ಸರ್ಯವನ್ನು, ನಿನ್ನ ವಕ್ರಬುದ್ಧಿಯನ್ನು ಆ ಕೃಷ್ಣನು ಚೆನ್ನಾಗಿ ತಿಳಿದುಕೊಂಡನು. ಮಹಾರಾಜ, ಆ ಶ್ರೀಕೃಷ್ಣನೇನು ಸಾಮಾನ್ಯನೇ? ಸಮಸ್ತ ಲೋಕದ ತತ್ವವನ್ನು ಚೆನ್ನಾಗಿ ಬಲ್ಲವನು, ಸರ್ವಲೋಕೇಶ್ವರನು. ನೀನು ಅವನ ಮುಂದೆ ಕೆಲಸಕ್ಕೆ ಬಾರದ ಆರ್ತ ಪ್ರಲಾಪಗಳನ್ನು ತೋರಿಸಿದೆ. ಆದರೇನು, ನಿನ್ನ ಮನಸ್ಸಿನ ದುರಭಿಪ್ರಾಯವನ್ನು ಅವನು ಚೆನ್ನಾಗಿ ತಿಳಿದುಕೊಂಡನು. ಅದರ ಮೇಲೆ ಈಗ ಕೌರವರಲ್ಲಿ ಮಹತ್ತಾದ ಈ ಯುದ್ಧವು ನಡೆಯಲು ಅವಕಾಶವಾಯಿತು. ನಿನ್ನ ಅಪರಾಧದಿಂದಲೇ ನಿನ್ನ ಅಪರಾಧದಿಂದಲೇ ಇಷ್ಟೊಂದು ಪ್ರಜಾಕ್ಷಯವು ನಡೆಯುವಂತಾಯಿತು. ರಾಜ, ದುರ್ಯೋಧನನಲ್ಲಿ ಈಗ ನೀನು ದೋಷವನ್ನು ಆರೋಪಿಸುವುದೇ ಯುಕ್ತವಲ್ಲ. ಆರಂಭದಲ್ಲಿಯಾಗಲಿ, ನಡುವೆಯಾಗಲಿ, ಕೊನೆಯಲ್ಲಾಗಲಿ ನಿನ್ನಲ್ಲಿ ಸ್ವಲ್ಪವಾದರೂ ವಿವೇಕ ಬುದ್ಧಿಯೇ ಕಾಣಿಸಲಿಲ್ಲ. ಈ ಪರಾಜಯವೆಲ್ಲಕ್ಕೂ ನೀನೇ ಮೂಲವು. ಇನ್ನು ದುಃಖಿಸಿ ಫಲವೇನು? ಲೋಕಗತಿಯನ್ನು ತಿಳಿದು ಮನಸ್ಸನ್ನು ದೃಢ ಮಾಡಿಕೊಂಡಿರು. ಮುಂದಿನ ಯುದ್ಧವು ಹೇಗೆ ನಡೆಯಿತೆಂಬುದನ್ನು ಕೇಳು. ಹಿಂದೆ ದೇವಾಸುರರಿಗೆ ಹೇಗೋ ಹಾಗೆ ಭಯಂಕರ ಯುದ್ಧವು ಆರಂಭವಾಯಿತು. ಸಾತ್ಯಕಿಯು ನಿನ್ನ ಸೈನ್ಯವನ್ನು ಪ್ರವೇಶಿಸಿದಾಗ ಅತ್ತಲಾಗಿ ಭೀಮಾದಿಗಳು ನಿನ್ನ ಸೈನ್ಯವನ್ನು ಆವರಿಸಿಕೊಂಡರು. ಮಹಾರಥನಾದ ಕೃತವರ್ಮನೊಬ್ಬನೇ ಆ ಪಾಂಡವರನ್ನು ಅವರ ಅನುಚರರನ್ನು ತಡೆದು ನಿಲ್ಲಿಸುತ್ತಿದ್ದನು. ವೇಲೆಯು ಸಮುದ್ರ ವೇಗವನ್ನು ಹೇಗೋ ಹಾಗೆ ಕೃತವರ್ಮನು ಆ ದೊಡ್ಡ ಸೈನ್ಯವನ್ನು ಮುಂದೆ ಬಾರದಂತೆ ತಡೆದನು. ಕೃತವರ್ಮನ ಆ ಪರಾಕ್ರಮವು ನಮಗೆಲ್ಲ ಅತ್ಯಾಶ್ಚರ್ಯಕರವಾಯಿತು. ಪಾಂಡವರಿಗೆ ಮುಂದೆ ಕಾಲಿಡುವುದಕ್ಕೆ ಸಾಧ್ಯವಾಗಲಿಲ್ಲ. ಆಗ ಭೀಮನು ಬಹು ಪ್ರಯತ್ನದಿಂದ ಮುಂದೆ ಬಿದ್ದು ಕೃತವರ್ಮನನ್ನು ಮೂರು ಬಾಣಗಳಿಂದ ತಡೆದು ಪಾಂಡವರಿಗೆಲ್ಲ ಸಂತೋಷ ಉಂಟಾಗುವಂತೆ ಶಂಖಧ್ವನಿಯನ್ನು ಮಾಡಿದನು. ಇದೇ ಕಾಲದಲ್ಲಿ ಸಹದೇವನು ಇಪ್ಪತ್ತು, ಧರ್ಮರಾಜನು ಐದು, ನಕುಲನು ನೂರು, ಉಪಪಾಂಡವರು ಎಪ್ಪತ್ತ ಮೂರು, ಘಟೋತ್ಕಚನು ಏಳು, ಧೃಷ್ಟದ್ಯುಮ್ನನು ಮೂರು, ಹೀಗೆ ಬೇರೆ ಬೇರೆಯಾಗಿ ಕೃತವರ್ಮನ ಮೇಲೆ ಬಾಣಗಳನ್ನು ಪ್ರಯೋಗಿಸಿದರು. ವಿರಾಟನು, ದ್ರುಪದನು, ಧೃಷ್ಟದ್ಯುಮ್ನನು, ಶಿಖಂಡಿ ಇವರೆಲ್ಲರೂ ಐದೈದು ಬಾಣಗಳನ್ನು ಕೃತವರ್ಮನ ಮೇಲೆ ಪ್ರಯೋಗಿಸಿದರು. ತನಗೆ ಎದುರಾದ ಒಬ್ಬೊಬ್ಬರ ಮೇಲೆಯೂ ಕೃತವರ್ಮನು ಐದೈದು ಬಾಣಗಳನ್ನು ಬಿಟ್ಟು ಭೀಮನ ಮೇಲೆ ಏಳು ಬಾಣಗಳನ್ನು ಪ್ರಯೋಗಿಸಿದುದಲ್ಲದೆ ಅವನ ಧನುಸ್ಸನ್ನು ಧ್ವಜವನ್ನು ರಥ ಕತ್ತರಿಸಿ ರಥದಿಂದ ಕೆಡಹಿ ಅವನ ಎದೆಗೆ ಇಪ್ಪತ್ತು ಬಾಣಗಳನ್ನು ಹೊಡೆದನು.
ಭೂಕಂಪ ಕಾಲದಲ್ಲಿ ಪರ್ವತವು ಹೇಗೋ ಹಾಗೆ ಇದರಿಂದ ಭೀಮನ ದೇಹವು ನಡುಗಿ ಹೋಯಿತು. ಭೀಮನಿಗೆ ಉಂಟಾದ ಈ ವಿಪತ್ತನ್ನು ನೋಡಿ ಧರ್ಮರಾಜನೇ ಮೊದಲಾದವರೆಲ್ಲ ಹಲವು ಕಡೆಗಳಿಂದ ಆ ಕೃತವರ್ಮನನ್ನು ಸುತ್ತಿ ಮುತ್ತಿಕೊಂಡು ಭೀಮನ ರಕ್ಷಣೆಗಾಗಿ ಅವನನ್ನು ತಡೆಯುತ್ತಾ ಬಾಣಗಳನ್ನು ಹೊಡೆದರು. ಇಷ್ಟರಲ್ಲಿ ಭೀಮನು ಮೆಲ್ಲಗೆ ಚೇತರಿಸಿಕೊಂಡು ಸುವರ್ಣ ದಂಡವುಳ್ಳ ಉಕ್ಕಿನ ಶಕ್ತಿಯೊಂದನ್ನು ಕೈಗೆತ್ತಿಕೊಂಡು ಆ ಕೃತವರ್ಮನ ರಥದ ಮೇಲೆ ಬೀಸಿದನು. ಭೀಮನು ವೇಗದಿಂದ ಬೀಸಿದ ಆ ಶಕ್ತಿಯು ಪರೆಯುರ್ಚಿದ ಹಾವಿನಂತೆ ತೀವ್ರ ವೇಗದಿಂದ ಹೊರಟು ಅಗ್ನಿ ಜ್ವಾಲೆಗಳನ್ನೆರಚುತ್ತಾ ಆ ಕೃತವರ್ಮನ ರಥದ ಸುತ್ತಲೂ ಭಯಂಕರವಾದ ಬೆಂಕಿಯನ್ನು ಕೆದರುತ್ತಿದ್ದಿತು. ಕಾಲಾಗ್ನಿಯಂತೆ ಬರುತ್ತಿದ್ದ ಆ ಶಕ್ತಿಯನ್ನು ಕೃತವರ್ಮನು ಎರಡೇ ಬಾಣಗಳಿಂದ ಎರಡು ತುಂಡು ಮಾಡಿ ಕೆಡಹಿದನು. ಆ ಶಕ್ತಿಯು ಮುರಿದು ಬೀಳುವಾಗ ಆಕಾಶದ ಕೊಳ್ಳಿಯಂತೆ ದಿಕ್ಕುಗಳನ್ನೆಲ್ಲ ಬೆಳಗುತ್ತಾ ಕೆಳಗೆ ಬಿದ್ದಿತು. ಇದನ್ನು ನೋಡಿ ಭೀಮನು ಮತ್ತಷ್ಟು ಕೋಪಾವಿಷ್ಟನಾದನು. ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ಐದು ಬಾಣಗಳನ್ನು ಕೃತವರ್ಮನ ಎದೆಗೆ ಬಲವಾಗಿ ಹೊಡೆದನು. ಈ ಬಾಣ ಪ್ರಹಾರದಿಂದ ಕೃತವರ್ಮನ ದೇಹವೆಲ್ಲ ಭಿನ್ನವಾಗಿ ರಕ್ತವು ಸುರಿಯಲಾರಂಭಿಸಿತು. ಮಹಾರಾಜ, ಇದೆಲ್ಲವೂ ನಿನ್ನ ದುರ್ಮಂತ್ರದ ಫಲವೇ. ಇಷ್ಟಾದರೂ ಕೃತವರ್ಮನು ಎದೆಗುಂದದೆ ನಗುಮುಖದಿಂದಲೇ ಮೂರು ಬಾಣಗಳಿಂದ ಭೀಮನನ್ನು ಬಲವಾಗಿ ಹೊಡೆದನು. ತನಗೆದಿರಾದ ಮಹಾರಥರನ್ನೆಲ್ಲ ಮೂರು ಮೂರು ಬಾಣಗಳಿಂದ ಬಲವಾಗಿ ನೋಯಿಸಿದನು. ಅವರು ಏಳೇಳು ಬಾಣಗಳಿಂದ ಅವನನ್ನು ಹೊಡೆದರು. ಆಮೇಲೆ ಕೃತವರ್ಮನು ಒಂದು ಕ್ಷುರಪ್ರದಿಂದ ಶಿಖಂಡಿಯ ಬಿಲ್ಲನ್ನು ಕತ್ತರಿಸಿದನು. ಒಡನೆಯೇ ಶಿಖಂಡಿಯು ಕತ್ತಿಯನ್ನು ಗುರಾಣಿಯನ್ನು ಕೈಗೆತ್ತಿಕೊಂಡು ಕೃತವರ್ಮನ ರಥದ ಮೇಲೆ ಕತ್ತಿಯನ್ನು ಬೀಸಿದನು. ಆ ಕತ್ತಿಯು ಕೃತವರ್ಮನ ಧನುರ್ಬಾಣಗಳೆರಡನ್ನು ಕತ್ತರಿಸಿಕೊಂಡು ಆಕಾಶದಿಂದ ಬಿದ್ದ ಜ್ಯೋತಿಯಂತೆ ನೆಲಕ್ಕೆ ಬಿದ್ದಿತು. ಇದೇ ಸಮಯದಲ್ಲಿ ಪಾಂಡವರ ಕಡೆಯ ಮಹಾರಥರ ನಾಯಕರು ಕೃತವರ್ಮನನ್ನು ಅನೇಕ ಬಾಣಗಳಿಂದ ಹೊಡೆದರು. ಕೃತವರ್ಮನು ಬೇರೊಂದು ಧನುಸ್ಸನ್ನು ಕೈಗೆತ್ತಿಕೊಂಡು ಪಾಂಡವರಲ್ಲಿ ಒಬ್ಬೊಬ್ಬರ ಮೇಲೆಯೂ ಮೂರು ಮೂರು ಬಾಣಗಳನ್ನು ಬಿಟ್ಟನು. ಶಿಖಂಡಿಯನ್ನು ಎಂಟು ಬಾಣಗಳಿಂದ ಹೊಡೆದನು. ಇಷ್ಟರಲ್ಲಿ ಶಿಖಂಡಿಯು ಬೇರೊಂದು ಬಿಲ್ಲನ್ನು ಎತ್ತಿಕೊಂಡು ಕೂರ್ಮನಖಗಳೆಂಬ ಬಾಣಗಳಿಂದ ಕೃತವರ್ಮನನ್ನು ಹೊಡೆದನು. ಇದನ್ನು ನೋಡಿ ಕೃತವರ್ಮನ ಮಗನು ಅತ್ಯಾಕ್ರೋಶಗೊಂಡು ಮಹಾತ್ಮನಾದ ಭೀಷ್ಮನಿಗೆ ಮೃತ್ಯು ಕಾರಣವೆನಿಸಿದ ಆ ಶಿಖಂಡಿಯನ್ನೆದುರಿಸಿ ಅವನ ಮೇಲೆ ತನ್ನ ಅದ್ಭುತ ಶಕ್ತಿಯನ್ನು ತೋರಿಸಲಾರಂಭಿಸಿದನು. ಹುಲಿಯು ಆನೆಯ ಮೇಲೆ ಬೀಳುವಂತೆ ಅವನು ಶಿಖಂಡಿಯನ್ನು ಎದುರಿಸಿ ಬಂದಾಗ ಅವರಿಬ್ಬರಿಗೂ ಯುದ್ಧಾರಂಭವಾಯಿತು. ಎರಡು ಮಹಾಗಜಗಳಂತೆಯೂ ಉರಿಯುವ ಬೆಂಕಿಗಳಂತೆಯೂ ಇದಿರಿದಿರಾಗಿ ನಿಂತು ಬಿಲ್ಲುಗಳನ್ನು ಒದರುತ್ತಾ ತಮ್ಮ ಅಸಾಧಾರಣ ಹಸ್ತವೇಗದಿಂದ ಬಾಣಗಳನ್ನು ಪ್ರಯೋಗಿಸುತ್ತಿದ್ದರು. ಇಬ್ಬರು ಸೂರ್ಯರು ಇದಿರಿದಿರಾಗಿ ತಮ್ಮ ತೀವ್ರ ಕಿರಣಗಳನ್ನೆರಚುವಂತೆ ಒಬ್ಬರನ್ನೊಬ್ಬರು ಬಾಣಗಳಿಂದ ತಾಪಗೊಳಿಸುತ್ತಿದ್ದರು. ಕೃತವರ್ಮನು ಶಿಖಂಡಿಗೆ ಗುರಿಯಿಟ್ಟು ಮೊದಲು ಇಪ್ಪತ್ತ ಮೂರು ಬಾಣಗಳನ್ನು ಹೊಡೆದನು. ತಿರುಗಿ ಏಳು ಬಾಣಗಳನ್ನು ಹೊಡೆದನು. ಈ ಬಾಣಗಳಿಂದ ಶಿಖಂಡಿಯು ಬಹಳವಾಗಿ ನೊಂದು ಪ್ರಜ್ಞೆ ತಪ್ಪಿದಂತಾಗಿ ರಥದ ಗದ್ದುಗೆಯಲ್ಲಿಯೇ ಹೊರಗೆ ಕುಳಿತನು. ಅವನ ಧನುರ್ಬಾಣಗಳು ಕೈಯಿಂದ ಜಾರಿ ಹೋದವು. ಇದನ್ನು ನೋಡಿ ನಿನ್ನ ಕಡೆಯ ಸೈನ್ಯಗಳಿಗೆಲ್ಲ ಅತ್ಯಂತ ಸಂತೋಷ ಉಂಟಾಯಿತು. ನಿನ್ನವರೆಲ್ಲರೂ ಬಟ್ಟೆಗಳನ್ನು ಬೀಸುತ್ತಾ ಕೃತವರ್ಮನನ್ನು ಕೊಂಡಾಡುತ್ತಿದ್ದರು. ಶಿಖಂಡಿಯು ಮೂರ್ಛಿತನಾದುದನ್ನು ತಿಳಿದು ಅವನ ಸಾರಥಿಯು ಥಟ್ಟನೆ ರಥವನ್ನು ತಿರುಗಿಸಿಕೊಂಡು ಹೊರಟು ಹೋದನು.
ಶಿಖಂಡಿಗೆ ಈ ಅಪಾಯ ಉಂಟಾದುದನ್ನು ನೋಡಿ ಪಾಂಡವರ ಕಡೆಯಲ್ಲಿ ಅನೇಕ ರಥಿಕರು ಕೃತವರ್ಮನನ್ನು ಸುತ್ತಿ ಮುತ್ತಿ ಹೊಡೆಯಲಾರಂಭಿಸಿದರು. ಆಗಲೂ ಕೃತವರ್ಮನು ನಮಗೆಲ್ಲ ಆಶ್ಚರ್ಯ ಉಂಟಾಗುವ ಹಾಗೆ ತಾನೊಬ್ಬನೇ ಅಸಹಾಯನಾಗಿ ಆ ಪಾಂಡವರನ್ನೆಲ್ಲ ತೀಕ್ಷ್ಣ ಬಾಣದಿಂದ ಬಾಣಗಳಿಂದ ತಡೆಯುತ್ತಿದ್ದನು. ಮೊದಲು ಪಾಂಡವರನ್ನು ಜಯಿಸಿ ಆಮೇಲೆ ಕ್ರಮವಾಗಿ ಚೇದಿ ಪಾಂಚಾಲ ಸೃಂಜಯರನ್ನೆಲ್ಲ ಓಡಿಸಿದನು. ಮಹಾವೀರ್ಯವುಳ್ಳ ಕೇಕಯರನ್ನು ಹೊಡೆದಟ್ಟಿದನು. ಕೃತವರ್ಮನ ಕೊಲೆಯನ್ನು ತಡೆಯಲಾರದೆ ಪಾಂಡವ ಸೈನ್ಯಗಳು ಅಲ್ಲಿಂದಿಲ್ಲಿಗೆ ಓಡಾಡುತ್ತಾ ತಲೆ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದುವೇ ಹೊರತು ಯುದ್ಧಕ್ಕೆ ನಿಲ್ಲಲು ಯಾರಿಗೂ ಧೈರ್ಯವಿರಲಿಲ್ಲ. ಹೀಗೆ ಕೃತವರ್ಮನು ಭೀಮನೇ ಮೊದಲಾದ ಪಾಂಡವರನ್ನೆಲ್ಲ ಜಯಿಸಿದ ಮೇಲೆ ಹೊಗೆಯಾರಿದ ಬೆಂಕಿಯಂತೆ ಶಾಂತನಾದನು. ಕೃತವರ್ಮನ ಬಾಣವರ್ಷಕ್ಕೆ ಎದಿರಾಗಿ ನಿಲ್ಲಲಾರದೆ ಅನೇಕ ಮಹಾರಥರು ಯುದ್ಧರಂಗದಿಂದ ಹಿಂತಿರುಗಿದರು. ಇದು ನೂರ ಹದಿನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.